ತಿಂಗಳುಗಳ ನಂತರ ನಾನು ಅಮ್ಮನ ಮನೆಗೆ ಬರ್ತಾ ಇರೋದು. ಪೂಜೆ ದಿನ ಸತ್ಯನಾರಾಯಣ ಸ್ವಾಮಿ.
ಹಾಯ್.
ವರ್ಷನೂ ಹೋಗ್ತೀನಿ. ತಿನ್ಸೋದು ಮರ್ತೋಗಿತ್ತು ನನ್ಗೆ. ನಾನು ಕೂಡ ರಾಖಿ ಕಟ್ಸ್ತಾ ಇದ್ದೀನಿ. ಅತ್ತಿಗೆಯ ಕೊನೆ ತಂಗಿಯವರು.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಶುಕ್ರವಾರ, ಅಮ್ಮ ಮನೆಗೆ ಹೊರಟಿದ್ದೀನಿ. ವಿಡಿಯೋ ಟೈಟಲ್ ನೋಡ್ತಾ ಇದ್ದಾಗಲೇ ನಿಮಗೆ ಗೊತ್ತಾಗಿರ್ತದೆ. ನಿನ್ನೆ ಎಲ್ಲ ಉಪವಾಸ ಆಗಿತ್ತಲ್ವ, ಹಾಗಾಗಿ ಇವತ್ತು ಸ್ವಲ್ಪ ಸುಸ್ತಂತ ಅನಿಸ್ತಾ ಇದೆ. ಅಮ್ಮನ ಮನೆಗೆ ಹೋಗ್ತಾ ಇರೋ ರೀಸನ್ ಏನಂತಂದ್ರೆ ಲಕ್ಷ್ಮೀ ಪೂಜೆ ಇದೆ, ಹಾಗಾಗಿ ಹೊರಟಿದ್ದೀನಿ. ಟೂ ವೀಲರಲ್ಲಿ ಹೋಗಬೇಕು, ಹಾಗಾಗಿ ನನ್ನ ಹತ್ರ ಸೀರೆ ಎಲ್ಲ ಹಾಕೊಂಡು ಅಷ್ಟು ದೂರ ಕುತ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಟೂ ವೀಲರಲ್ಲಿ ಏನಿಲ್ಲ ಅಂತಂದ್ರೂ 1ರಿಂದ 1.25 ಗಂಟೆ ಹೋಗಬೇಕು ಟೂ ವೀಲರಲ್ಲಿ ಹೋಗ್ತೀವಿ ಅಂತಂದ್ರೆ. ಹಾಗಾಗಿ ಅಲ್ಲೇ ಹೋಗ್ಬಿಟ್ಟು ಅಮ್ಮಂದೊಂದು ಸೀರೆ ಹಾಕೊಳ್ಳೋಣ ಅಂತ. ಮತ್ತೆ ಸೀರೆ ಎಲ್ಲ ಹಾಕೊಂಡು ಹೋಗೋದಕ್ಕಾಗೋದಿಲ್ಲ, ರಸ್ತೆ ಸರಿಯಾಗಿ ಇಲ್ಲ ಅಲ್ಲಿ. ಹಾಗಾಗಿ ರಸ್ತೆ ಸರಿಯಾಗಿಲ್ಲದ ಕಾರಣ ನಾನು ಸೀರೆ ಹಾಕೊಂಡು ಹೋಗ್ತಾ ಇಲ್ಲ. ಅಮ್ಮ ಮನೆಗೆ ಹೋಗಿ ಅಲ್ಲಿ ರೆಡಿ ಆಗ್ತೀನಿ. ರಕ್ಷಾಬಂಧನಕ್ಕೂ ಕೂಡ ಹೋಗೋದಕ್ಕಾಗಿರ್ಲಿಲ್ಲ. ಕಾರಣ ನಾನು ಕಳೆದ ವ್ಲಾಗಲ್ಲೇ ನಿಮಗೆ ಹೇಳಿದ್ದೆ ಅಲ್ವಾ. ಬನ್ನಿ ಇವಾಗ ಹೊರಡೋಣ. ಇದೇ ಥರ ಒಂದು ಡ್ರೆಸ್ ಹಾಕೊಂಡಿದ್ದೆ ನಾನು ಕೂಡ, ಮ್ಯಾಚಿಂಗ್ ಮ್ಯಾಚಿಂಗ್ ಅಂತ. ಹೊಸ ಡ್ರೆಸ್ ಆಗಿತ್ತು, ಅವತಾರ ಸಿಲ್ಕ್ಸ್ ಅಲ್ಲಿ ತಗೊಂಡಿರುವಂಥದ್ದು. ಅದೇನಂತಂದ್ರೆ ಬಟ್ಟೆ ತೀರಾ ತೆಳು ಇದೆ ಅಂತ ಅನಿಸ್ತಾ ಇತ್ತು ನನಗೆ. ಒಮ್ಮೆ ನೀರಿಗೆ ಹಾಕಿ ನೋಡಬೇಕು. ಕೆಲವೊಂದು ಬಟ್ಟೆ ನೀರಿಗೆ ಹಾಕಿದ ನಂತರ ಸ್ವಲ್ಪ ದಪ್ಪ ಆಗ್ತದೆ ಕ್ಲಾತು, ನೀರಿಗೆ ಹಾಕಿ ನೋಡಬೇಕು. ಹೊರಡುವಾರಿ. ಇವಾಗ ಹೋಗ್ತಾ ಸುಮಾರಷ್ಟು ಕೆಲಸ ಇದೆ, ಮುಗಿಸ್ಕೊಂಡು ಹೋಗಬೇಕು. ಗಂಟೆ 10:30. ನನ್ನ ಅಕ್ಕ ಕೂಡ ಬರ್ತಾರೆ. ನನ್ನ ಭಾವ ಕಾರವಾರದಿಂದ ಬಂದಿದ್ದಾರೆ. ಅಕ್ಕ ಟೂ ವೀಲರಲ್ಲಿ ಬರ್ತಾರೆ ಅವರು. ಇವಾಗ ಗಾಡಿ ಕೊಟ್ಟಿರೋದ್ರಿಂದ ಟೆನ್ಷನ್ ಅಲ್ಲ ರೀ ನಮಗೆ. ನೋಡಬೇಕು, ಹುಡುಕ್ತಾ ಇದ್ದೀವಿ, ಎಲ್ಲಾದರೂ ಸ್ವಲ್ಪ ಒಳ್ಳೇದು ಸಿಕ್ಕರೆ ತಗೊಳ್ಬೇಕು ಅಂತ. ನನಗೆ
ನಮ್ಮ ಜೊತೆ ಬೇರೆ ಎಲ್ಲರಿಗೂ ಟೆನ್ಷನ್.
ಹಾ.
ನಮಗಷ್ಟೇ ಅಲ್ಲ.
ಹೌದು. ನನಗೊಂದು ಆಸೆ ಇದೆ, ಒಂದು ಅಂದರೆ ಇದೇ ಥರ ಒಂದು ಕಾರ್ ತಗೊಳ್ಬೇಕು ಅಂತ, ಸೆಕೆಂಡ್ ಹ್ಯಾಂಡ್ ಆದ್ರೂ. ನೋಡುವ, ಈಡೇರ್ತದೆಯೋ ಇಲ್ವೋ ಗೊತ್ತಿಲ್ಲ, ನೋಡುವ. ಕನ್ಸು ಕಾಣೋದಕ್ಕೆ ದುಡ್ಡು ಕೊಡ್ಬೇಕಲ್ವ? ಕೆಲವೊಂದು ದಿನ ಸುಮ್ಮನೆ ಇರ್ತೀನಿ, ಕೆಲವೊಂದು ದಿನ ಕನಸನ್ನ ತೀರಾ ದೊಡ್ಡ ದೊಡ್ಡದೇ ಕಾಣ್ತೀನಿ. ನಮ್ಮನೆಯವ್ರು ಬೈತಾರೆ ನನಗೆ. ಇದು ಒಂದು ಹ್ಯಾಂಡ್ ಬ್ಯಾಗ್ ಅಷ್ಟೇನೆ, ಇನ್ನೇನು ತಗೊಳ್ತಾ ಇಲ್ಲ ಟೂ ವೀಲರಲ್ಲಿ ಹೋಗೋದ್ರಿಂದ. ಬನ್ನಿ.
ಮನೆಗೆ ಎಲ್ಲ ಹಾಕ್ಬಿಟ್ಟು ಹೊರಟ್ವಿ ನಾವು. ಇವತ್ತು ಬಿಸಿಲಿತ್ತು, ಎಲ್ಲೂ ಕೂಡ ನಮಗೆ ಮಳೆ ಸಿಕ್ಕಿಲ್ಲ. ಮೊದ್ಲಿಗೆ ATM ಹತ್ರ ಹೋಗುವ ಅಂತ ಹೋಗ್ತಾ ಇದ್ದೀವಿ. ಬರೋಡಾ ಬ್ಯಾಂಕ್ ಹತ್ರ ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಬ್ಯಾಂಕ್ ಅಲ್ಲಲ್ಲ, ಅಲ್ಲೇ ಒಂದ್ ಅಂಗಡಿನಲ್ಲಿ. ಆ ಕೆಲಸ ಮುಗಿಸ್ಕೊಂಡು ATMಗೆ ಬಂದ್ವಿ. ಅಮೌಂಟ್ ಬಂದಿದ್ಯಾ ಅಂತ ಚೆಕಿಂಗ್ ಮಾಡ್ಬೇಕಾಗಿತ್ತು. ಅಮೌಂಟ್ ಬಂದಿದ್ಯಾ ಅಂತ ನೋಡ್ಬಿಟ್ಟು ಹಾಗೆ ಅಲ್ಲಿಂದ ಮಲ್ಲಿಕಾರ್ಜುನ್ ಬಂದ್ವಿ. ಮಲ್ಲಿಕಾರ್ಜುನ್ ಓನರ್ ಇವರು ನಮ್ಮ ಮನೆಯವರೇ, ನಮ್ಮ ಮನೆಯವರ ಪಕ್ಕದಲ್ಲಿರೋರು. ತನ್ವಿಗೆ ಇಲ್ಲಿ ಒಂದು ಫ್ರಾಕ್ ತಗೊಳ್ಳೋದಕ್ಕೆ ಬಂದಿದ್ದೆ. ತನ್ವಿ ಬರ್ತ್ಡೇ ಇತ್ತು ಆಗಸ್ಟ್ 18ಕ್ಕೆ. ನಮ್ಗೆ ಹೋಗೋದಕ್ಕಾಗಿರ್ಲಿಲ್ಲ. ಮಾರನೇ ದಿನನೇ ರಾಖಿ ಹಬ್ಬ ಇತ್ತು. ರಾಖಿ ಹಬ್ಬಕ್ಕೆ ಹೋಗುವ ಡ್ರೆಸ್ ಎಲ್ಲ ತಗೊಂಡು ಅಂತ ಅನ್ಕೊಂಡಿದ್ವಿ. ಪ್ಲಾನ್ ಎಲ್ಲ ಉಲ್ಟಾ ಆಗ್ಬಿಡ್ತು. ನಂತರ ತೇಜಸ್ ಹಂಗೆ ಹುಷಾರಿಲ್ದೇನೆ ಹಾಸ್ಪಿಟಲ್ ಅಲ್ಲೆಲ್ಲ ಇಟ್ಟಿದ್ರಲ್ವಾ, ಹಾಗಾಗಿ ಇಲ್ಲಿ ಬಂದು ಒಂದು ಡ್ರೆಸ್ ಕೂಡ ಖರೀದಿ ಮಾಡಿದೆ. ಹಾಗೆ ಬಿಲ್ಲಿಂಗ್ ಕೂಡ ಮಾಡ್ಕೊಂಡ್ವಿ. ಸಾಮಾನ್ಯವಾಗಿ ನಾನು ಮಲ್ಲಿಕಾರ್ಜುನ್ಗೆನೆ ಬರೋದು ಏನಾದ್ರೂ ಖರೀದಿ ಮಾಡ್ಲಿಕ್ಕೆ. ಒಂದು ವೈಟ್ ಕಲರ್ ಡ್ರೆಸ್ ಇಷ್ಟ ಆಯ್ತು. ಅಲ್ಲಿಂದ ಸೀದಾ ನಾವು ಮಲಬಾರ್ ಬೇಕ್ರಿ ಬಂದ್ವಿ, ಸ್ವೀಟ್ ತಗೊಂಡು ಹೋಗುವ ಅಂತ. ಇಲ್ಲಿ ಸ್ವೀಟ್ ಎಲ್ಲ ತಗೊಂಡು ಇಲ್ಲಿಂದ ಸೀದಾ ನಾವು ಹೊರಟ್ವಿ. ಇನ್ನ ಎಲ್ಲೂ ಕೂಡ ಸ್ಟಾಪ್ ಇಲ್ಲ. ಸ್ವಲ್ಪ ಬೇಗನೆ ಹೋಗಿ ತಲುಪುವ ಅಮ್ಮನ ಮನೆಗೆ ಅನ್ಕೊಂಡು ಬೇಗನೆ ಹೋಗ್ತಾ ಇದೀವಿ. ಅಂದ್ರೆ ಎಲ್ಲಾದ್ರೂ ಮಳೆ ಸಿಕ್ಕಿದ್ರೆ ಕಷ್ಟ ಆಗ್ತದೆ ಅಂತ. ನಮ್ಮ ಮನೆಯವ್ರಿಗೆ ರೈನ್ ಕೋಟ್ ಇದೆ, ನನ್ನ ಹತ್ರ ರೈನ್ ಕೋಟ್ ಎಲ್ಲ ಇಲ್ಲ. ಹಾಗಾಗಿ ಹಾಗೆ ಇಲ್ಲಿ ಕಾಸರಗೋಡು ಪೆಟ್ರೋಲ್ ಬಂಕ್ಗೆ ಬಂದು ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಕೂಡ ಹಾಕ್ಸ್ಕೊಂಡ್ವಿ. ಅಮ್ಮನ್ ಮನೆ ರೂಟಿಗೆ ಎಂಟ್ರಿ ಆಗಿದ್ದೇನೆ ಸ್ವಲ್ಪ ಮೋಡದ ವಾತಾವರಣ ಅಂತ ಅನ್ಸ್ತು. ಆದ್ರೆ ಎಲ್ಲೂ ಕೂಡ ಮಳೆ ಸಿಕ್ಕಿಲ್ಲ. ಎಷ್ಟೊಂದ್ ತಿಂಗಳುಗಳಾಗಿತ್ತು. ಬಹಳಷ್ಟು ಜನ ಕೇಳ್ತಿರ್ತಿದ್ರು, ಯಾವಾಗ ಅಮ್ಮನ್ ಮನೆಗ್ ಹೋಗ್ತೀರಿ ವಿದ್ಯಾ ಅಂತ. ತುಂಬಾ ತಿಂಗಳುಗಳ ನಂತರ ನಾನು ಅಮ್ಮನ್ ಮನೆಗ್ ಬರ್ತಾ ಇರೋದು. ಒಂದ್ ಕಡೆ ಖುಷಿ ಇದೆ, ಇನ್ನ ಒಂದ್ ಕಡೆ ಎಲ್ ಮಳೆ ಬರತ್ತೇನೋ ಅನ್ನೋ ಭಯ ಕೂಡ ಇತ್ತು. ಬಹಳಷ್ಟು ಜನ ಅಂದ್ರೆ ಕಾಯ್ತಾ ಇರ್ತಾರೆ ಯಾವಾಗ ಅಮ್ಮನ್ ಮನೆ ವ್ಲಾಗ್ಸ್ ಬರ್ತದೆ ಅಂತ. ನಾನು ಕೆಲವೊಂದ್ ಕಡೆ ಇಳ್ಕೊಂಡು ನಡ್ಕೊಂಡೆಲ್ಲ ಹೋಗಿದ್ದೆ. ಯಾಕೆಂತಂದ್ರೆ ಇಲ್ಲಿ ರೋಡು ಸ್ವಲ್ಪನೂ ಸರಿಯಾಗಿಲ್ಲ. ಸ್ವಲ್ಪಕ್ಕೆ ಇಲ್ಲಿ ರಸ್ತೆ ಇಲ್ಲ. ಇನ್ನ ಒಂದು ಸ್ವಲ್ಪ ವರ್ಷದಲ್ಲಿ ರಸ್ತೆ ಮಾಡಬಹುದು. ಸ್ವಲ್ಪಕ್ ಮಾತ್ರ ಇಲ್ಲ, ಒಂದು 2-3 ಕಿಲೋಮೀಟರ್ ಅಂತ ಅನ್ಕೊಂಡಿದೀನಿ. ಅಷ್ಟಕ್ ಮಾತ್ರ ಸರಿಯಾಗಿ ರಸ್ತೆ ಇಲ್ಲ. ಬೈಕಲ್ಲಿ ಕುತ್ಕೊಂಡು ಹೋಗೋದಕ್ಕೂ ಭಯ ಆಗ್ತದೆ. ಅಂದ್ರೆ ಕಲ್ಲೆಲ್ಲ ಎದ್ಕೊಂಡಿದೆ, ಅಂದ್ರೆ ಟೈರ್ ಆ ಕಡೆ ಈ ಕಡೆ ಆಗ್ತದಲ್ವಾ, ಹಾಗಾಗಿ ನಾನು ಅಲ್ಲಲ್ಲಿ ಇಳ್ಕೊಂಡು ನಡ್ಕೊಂಡು ಹೋದೆ ನಾನು. ಮಳೆಗಾಲದಲ್ಲಿ ರಸ್ತೆ ಅವಸ್ಥೆ ಹೀಗೇನೆ ಅಮ್ಮನ್ ಮನೆ ಊರಲ್ಲಿ. ಸ್ಕೂಲ್ ಮಕ್ಳಿಗೆಲ್ಲ ಪಾಪ ಸ್ವಲ್ಪ ಕಷ್ಟನೇ, ಪ್ರತಿದಿನ ಅಂದ್ರೆ ನಡ್ಕೊಂಡ್ ಹೋಗಿ ನಡ್ಕೊಂಡ್ ಬರ್ಬೇಕಲ್ವಾ, ಹಾಗಾಗಿ. ಇಲ್ಲಂತೂನು ತುಂಬಾ ಹಾಳಾಗಿದೆ ರಸ್ತೆ. ಯಾವತ್ತೂ ಕೂಡ ಇಷ್ಟ ಹಾಳಾಗ್ತಾ ಇರ್ಲಿಲ್ಲ. ಈ ಬಾರಿ ಏನ್ ಮಾಡಿದ್ದಾರೆ ಅಂತಂದ್ರೆ ನೀರ್ ಹೋಗೋದಕ್ಕೆ ಅಂತ ರಸ್ತೆ ಸೈಡು ನೀರ್ ಬಿಡ್ಸ್ಕೊಡೋದಕ್ಕೆ ಅಂತ ಬಿಡ್ಸ್ಕೊಟ್ಟಿದ್ದಾರೆ. ಆ ಮಣ್ಣೆಲ್ಲಾನು ರಸ್ತೆಗೆ ಹಾಕಿರೋದ್ರಿಂದ ಒಂಥರ ಕೆಸರುಗದ್ದೆ ತರ ಆಗಿದೆ ಈ ರಸ್ತೆ ಅಂತೂನು. ಅಂತೂ ಇಂತೂನು ಬಂದ್ವಿ ನಾವು, ಅಮ್ಮನ್ ಮನೆ ತೋಟಕ್ಕೆ ಎಂಟ್ರಿ ಆಗಿದ್ದೀವಿ. ಬರ್ತಾ ಹಾಗೆ ಅನು ಅಂಕಿತ ಕೂಡ ಅಮ್ಮ ಮನೆಗ್ ಹೋಗ್ತಾನೆ ಇದ್ರು. ಅನು ಅಂಕಿತ ಯಾರು ಅಂತ ನೀವು ಮತ್ತೆ ಕೇಳ್ತೀರಿ. ನಮ್ಮ ಅತ್ತಿಗೆ ಮಕ್ಳು ಅವರು, ಪಕ್ಕದ ಮನೆ ಅತ್ತಿಗೆ ಮಕ್ಳು. ವಿಡಿಯೋ ಮಾಡ್ಬೇಡಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಕೆಲವೊಂದು ಕಡೆ ಮಾತ್ರ ಅವರ ವಿಡಿಯೋನ ಇಟ್ಟಿದೀವಿ. ಇಲ್ಲಿ ನೋಡಿ ಇಬ್ರು ಮುಖ ಮುಚ್ಕೊಂಡು ಬರ್ತಾ ಇದ್ದಾರೆ.
ಆ ಕಡೆ ಇನ್ನ ಒಂದ್ ಕಡೆ ರೂಟಲ್ಲಿ ನಾನು ಬರ್ತೀನಿ ಅಲ್ವಾ ಅಮ್ಮನ ಮನೆಗೆ, ಅಲ್ಲಿ ಹಳ್ಳದಲ್ಲಿ ನೀರ್ ಜಾಸ್ತಿ ಇದೆ, ಹಳ್ಳ ದಾಟೋದಕ್ಕಾಗೋದಿಲ್ಲ. ಹಾಗಾಗಿ ಈ ಕಡೆ ರೂಟಲ್ಲಿ ಬಂದಿದ್ದೀನಿ. ಈ ಕಡೆ ರೂಟಲ್ಲಿ ಬಂದ್ರೆ ಒಂದು ಚಿಕ್ಕ ಹಳ್ಳ ಸಿಗ್ತದೆ, ಇದ್ರಲ್ಲಿ ಜಾಸ್ತಿ ನೀರ್ ಇರೋದಿಲ್ಲ. ಇನ್ನೇನು ಮನೆ ಬಂತು ಅನ್ನುವಷ್ಟರಲ್ಲಿ ಮಳೆ ಕೂಡ ಬಂತು. ಹಾಗೆ ಓಡ್ಕೊಂಡ್ ಹೋದ್ವಿ. ಇನ್ನೇನ್ ಛತ್ರಿ ಎಲ್ಲ ಬಿಡ್ಸ್ಕೊಂಡು ಛತ್ರಿ ಎಲ್ಲ ಸೂಡ್ಕೊಂಡು ಹೋಗೋದು ಅಂತ, ಅಂದ್ರೆ ಬ್ಯಾಗಲ್ಲಿ ಇತ್ತಲ್ವಾ, ಹಾಗಾಗಿ ಅಷ್ಟೇನೆ. ನಾವು ಹೋಗುವಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟಿದ್ರು ಭಟ್ರು. 8 ಗಂಟೆಗೆನೆ ಬಂದಿದ್ರಂತೆ, ಹಾಗಾಗಿ ಪೂಜೆ ಎಲ್ಲ ಮುಗ್ದಿತ್ತು. ನಾವು ಬರುವಷ್ಟರಲ್ಲಿ 12:30 ಆಗಿತ್ತು. ಸ್ವಲ್ಪ ಮಲ್ಲಿಕಾರ್ಜುನಲ್ಲೇ ನಮ್ಗೆ ಲೇಟ್ ಆಗಿತ್ತು. ಹಾಗಾಗಿ ಮನೆಗೆಲ್ಲ ತೋರಣ ಹಾಕ್ಬಿಟ್ಟು ಅಲಂಕಾರ ಮಾಡಿದ್ದಾರೆ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೋಗಿದ್ರು ಭಟ್ರು. ಅಡ್ಗೆ ಎಲ್ಲ ಮುಗ್ದಿತ್ತು. ಅದಕ್ಕೆ ಇಲ್ಲಿ ದೇವ್ರನ್ನ ಕೂರ್ಸಿದ್ರಲ್ವಾ, ದೇವ್ರನ್ನ ನಿಮ್ಗೂ ಕೂಡ ತೋರ್ಸಿದೀನಿ. ಕೊನೆ ವಾರ ಅದ್ಕೆ ಲಕ್ಷ್ಮಿ ಪೂಜೆ ಮಾಡಿದ್ದಾರೆ ಈ ಬಾರಿ. ಪ್ರತಿ ವರ್ಷನೂ ಕೂಡ ಅದಕ್ಕೆ ಲಕ್ಷ್ಮಿ ಪೂಜೆ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿಸ್ತಾರೆ. ಅದಕ್ಕೆ ತುಂಬಾ ಚೆನ್ನಾಗಿ ದೇವರ ಅಲಂಕಾರ ಮಾಡಿದ್ರು. ತನ್ವಿಗೆ ನಾವು ಡ್ರೆಸ್ ತಂದಿದ್ವಿ ಅಲ್ಲ, ಹಾಕೊಂಡು ನಿಂತ್ಕೊಂಡಿದ್ದಾಳೆ ತನ್ವಿ.
ಒಂದು ಪದ್ಮ ಪ್ಲ್ಯಾಂಕ್ ಇಸ್ಕೊಡು, ಹಿಂಗೆ ಪ್ಲ್ಯಾಂಕ್ ಇಸ್ಕೊಡೊಂದು. ಹಾಯ್ ಫ್ರೆಂಡ್ಸ್ ಹೇಳು.
ಹಾಯ್ ಫ್ರೆಂಡ್ಸ್,
ಎಲ್ಲರೂ ಏನು ಮಾಡ್ತಿದ್ರಿ?
ಏನು ಮಾಡ್ತಿದ್ರಿ?
ನಾ ತುಂಬಾ ಮಿಸ್ ಮಾಡ್ಕೊಂಡೆ ಹೇಳು.
ನಾ ತುಂಬಾ ಮಿಸ್ ಮಾಡ್ಕೊಂಡೆ.
ಹಾ.
ಅಯ್ಯಯ್ಯ ಶುಭಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಹೇಳು.
ಸಾಕು ಸಾಕು ಮಾವ.
ಮನೆಗ್ ಬಂದಿದ್ದೆ, ಅಮ್ಮ ಟೀ ಮಾಡ್ತಾ ಇದ್ರು. ಅಲ್ಲಿ ತೇಜಸ್ ತನ್ವಿ ಇಬ್ರುನು ಸ್ವೀಟ್ ತಿನ್ನೋದ್ರಲ್ಲಿ ಬ್ಯುಸಿ ಆಗಿದ್ರು, ಮೈಸೂರ್ ಪಾಕ್ ತಿಂತಾ ಇದ್ರು. ಅಣ್ಣಂಗೆ ನಿನ್ನೆಯಿಂದ ಜ್ವರ ಅಂತೆ, ಮುಖ ಎಲ್ಲ ಸ್ವಲ್ಪ ಸಪ್ಪೆ ಆಗಿತ್ತು. ನೀವು ಮತ್ತೆ ಕೇಳ್ತೀರಿ ನಿಮ್ಮ ಅಣ್ಣ ಯಾಕೆ ಅಷ್ಟೊಂದು ಆಕ್ಟಿವ್ ಆಗಿಲ್ಲ ಅಂತ, ಹಾಗಾಗಿ ಆನ್ಸರ್ ಮಾಡ್ಬಿಟ್ಟಿದ್ದೀನಿ ವ್ಲಾಗ್ ಅಲ್ಲೇನೆ. ಈ ಬಾರಿ ಅಮ್ಮನ ಮನೆಗೆ ಹೋಗುವಷ್ಟರಲ್ಲಿ ಅಂಗಳಕ್ಕೆ ಕಲ್ಲು ಹಾಕಿದ್ರು, ಅರ್ಧಕ್ ಮಾತ್ರ ಹಾಕಿದ್ದಾರೆ, ಇನ್ನ ಅರ್ಧಕ್ಕೆ ಸಾಲಿಲ್ವಂತೆ, ತರ್ಸ್ಬೇಕು ಅಂತ ಹೇಳ್ತಾ ಇದ್ರು. ನನ್ಗೆ ಅಂದ್ರೆ ವಿಡಿಯೋ ಮಾಡೋದು ಮರ್ತೋಯ್ತು. ಇವಾಗ ಕಾಣಿಸ್ತಲ್ವಾ, ಸ್ವಲ್ಪಕ್ ಮಾತ್ರ ಹಾಕಿರುವಂತದ್ದು. ನಮ್ಮನೆಯವರು ಕೊಟ್ಟಿಗೆಗೆ ಹೋಗ್ತಾ ಇದ್ದಾರೆ, ಬಂದಿದ್ದೇನೆ ಎಮ್ಮೆ ಮಾತಾಡ್ಸ್ಕೊಂಡ್ ಬರೋದಕ್ಕೆ. ಇವ್ರು ವಿಡಿಯೋ ಮಾಡ್ತಾ ಹೋಗಿದ್ದೇನೆ, ಒಮ್ಮೆ ಹೆದರ್ತು ಪಾಪ ಅದು, ಅಂದ್ರೆ ಹೊಸಬ್ರು ಅಂತ ಅನ್ಕೊಳ್ತೋ ಏನೋ.
ನೋಡ್ರೆ ಹೆದ್ರಿಕೆ ಕಾಣ್ತದೆ, ದೋಳ ಹೋಯ್ತಾಗ್ತದೆ.
ಅದೇ. ಹೌದಲ್ಲ.
ಅಂಬಿಕಡ್ಗೆ ಸೊಕ್ಕು ಅಂದ್ರೆ ಸೊಕ್ಕು. ಈ ತನಕ್ ಬುದ್ಧವಾರ. ಹಾಯ್.
ಹಾಯ್. ಮೂಸ್ ನೋಡು.
ನೋಡೋದಿಲ್ಲ.
ತನ್ವಿ ಮತ್ತೆ ತನ್ವಿ ಮಾವ ಇಬ್ರುನು ಒಂದ್ ರೌಂಡ್ ಕೊಟ್ಟಿಗೆಗ್ ಬಂದು ವಿಡಿಯೋ ಮಾಡ್ಕೊಂಡ್ ಬಂದ್ರು. ಹಾಗೆ ನಾನು ಅಮ್ಮನ ಹತ್ರ ಒಂದು ಸೀರೆ ಕೊಡಿ ಅಂತ ಕೇಳ್ತಾ ಇದ್ದೆ. ಇವಾಗ ಅರಿಶಿನ ಕುಂಕುಮ ಎಲ್ಲ ತಗೊಳ್ಬೇಕಲ್ವಾ, ಪೂಜೆ ಮುಗ್ದಿತ್ತು, ಆದ್ರೂನು ಸೀರೆ ಹಾಕೊಳ್ಳಿಲ್ಲ ಅಂತಂದ್ರೆ ಸರಿ ಹೋಗೋದಿಲ್ಲ, ಅರಿಶಿನ ಕುಂಕುಮ ತಗೊಳ್ಬೇಕು ಅಂತ ನಾನು ಅಮ್ಮನ್ ಸೀರೆ ಎಲ್ಲ ತಗೊಳ್ತಾ ಇದ್ದೆ. ತೇಜಸ್ ಇವಾಗ ಹುಷಾರಾಗಿದ್ದಾನೆ. ತುಂಬಾ ಜನ ಕೇಳ್ತಿದ್ರು ತೇಜಸ್ ಹೇಗಿದ್ದಾನೆ ಅಂತ ಕಳೆದ ವ್ಲಾಗ್ ಅಲ್ಲೆಲ್ಲಾನು. ಆರಾಮಾಗಿದ್ದಾನೆ. 5 ದಿನ ಹಾಸ್ಪಿಟಲ್ ಅಲ್ಲಿ ಇಟ್ಟಿದ್ರು ತೇಜಸ್ಸನ್ನ, ನಂತರ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ ಮನೆಗೆ. ಇವರು ಸಾವಿತ್ರಕ್ಕ, ನಮ್ಮ ಮನೆಗಿಂತ ಸ್ವಲ್ಪ ಮುಂದ್ಗಡೆ ಇದೆ ಅವ್ರ ಮನೆ. ನಾನು ಅಮ್ಮಂದೊಂದು ಗ್ರೀನ್ ಕಲರ್ ಸೀರೆ ಹಾಕೊಂಡು ರೆಡಿ ಆಗಿದ್ದೀನಿ. ಬರ್ತಾ ಕೂಡ ಗ್ರೀನ್ ಕಲರ್ ಡ್ರೆಸ್ಸೇ ಹಾಕೊಂಡ್ ಬಂದಿದ್ದೆ. ಇವಾಗ ಸೀರೆ ಕೂಡ ಗ್ರೀನ್ ಕಲರೇ ಹಾಕೊಂಡಿದ್ದೀನಿ. ಅಷ್ಟೊತ್ತಿಗೆ ಅಂದ್ರೆ ಮತ್ತೆ ಹುಡುಕ್ತಾ ಇರೋದಕ್ಕಾಗೋದಿಲ್ಲ ಅಂತ ಯಾವ ಸೀರೆ ಸಿಕ್ತೋ ಅದನ್ನೇ ಹಾಕೊಂಡಿದ್ದೀನಿ, ಅಮ್ಮಂದೊಂದ್ ಸೀರೆ. ನಾನಿಲ್ಲಿ ರಾಖಿ ಕಟ್ಟೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ ಆರತಿ ತಟ್ಟೆ ಎಲ್ಲಾನು. ರಕ್ಷಾಬಂಧನ ಮಿಸ್ ಆಗಿತ್ತಲ್ವಾ, ಹಾಗಾಗಿ ಇವತ್ ರಾಖಿ ಕಟ್ತಾ ಇದ್ದೀನಿ ನಾನು. ಅದಕ್ಕೆ ದೇವರ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ರು. ಹೇಗಾಗಿತ್ತು ಅಂತ ಕಾಮೆಂಟ್ ಮಾಡಿ ಆಯ್ತಾ. ನಾನು ಆರತಿ ತಟ್ಟೆ ರೆಡಿ ಮಾಡ್ಕೊಳ್ತಾ ಇದ್ದೆ ಅಲ್ವಾ, ತನ್ವಿ ಬಂದು ಕುತ್ಕೊಂಡಿದ್ಲು. 2 ದೀಪ ಇಡ್ಬೇಕಿತ್ತು ಇವತ್ತು, ಎಲ್ಲಾ ದೇವ್ರ ದೀಪನೂ ಕೂಡ ಒಂದೊಂದ್ ಕಡೆ ಹಚ್ಚಿದ್ರು.
ಇಲ್ಲಿ ಬರ್ರಿ. ಹಾಯ್ ಮಾಡು ಮಗ, ಹಾಯ್ ಮಾಡು.
ಅದಕ್ಕೆ ಇದು ಎಂತಂದ್ರೆ
ಇದು ಇಡು. ಇದು ಪುಟ್ಟಿ ಕಟ್ಟಲಿಲ್ಲ.
ಅಲ್ಲ, ಅರ್ಶಿನ ಕುಂಕುಮ ಒಂದು ಸಿಗ್ಲಿಲ್ಲ.
ಅಣ್ಣಂಗೆ ಮೊದ್ಲಿಗೆ ರಾಖಿ ಕಟ್ಟುವ ಅಂತ ನಾನೆಲ್ಲ ಆರತಿ ತಟ್ಟೆಲ್ಲ ರೆಡಿ ಮಾಡ್ಕೊಂಡು ರಾಖಿ ಕಟ್ಟೋದಕ್ಕೆ ರೆಡಿ ಆಗಿದ್ದೀನಿ. ಹೊರಗಡೆ ಸ್ವಲ್ಪ ಜನ ಇದ್ರು, ಅಕ್ಕಪಕ್ಕದ ಮನೆಯವರೆಲ್ಲ ಬಂದಿದ್ರು. ಅಂದ್ರೆ ಊಟದ ಟೈಮ್ ಆಗ್ಬಿಟ್ಟಿತ್ತು, 1 ಗಂಟೆ ಆಗಿತ್ತಲ್ವಾ, ಹಾಗಾಗಿ ನಾನು ಒಳಗಡೆನೆ ರಾಖಿ ಕಟ್ತಾ ಇದ್ದೀನಿ. ಸ್ವಲ್ಪ ಕತ್ಲೆ ಬಂದಿದೆ ವಿಡಿಯೋ, ಇಲ್ಲಿ ಕರೆಂಟ್ ಹೋಗ್ಬಿಟ್ಟಿತ್ತು ಅಷ್ಟೊತ್ತಿಗೆನೆ, ರಾಖಿ ಕಟ್ಟೋ ಟೈಮ್ನಲ್ಲೇನೆ. ಇಲ್ಲಿ ದೇವ್ರ ಮನೆಯಲ್ಲೇನೆ ರಾಖಿ ಕಟ್ಟುವ ಅಂತ ನಾನು ಇಲ್ಲೇನೆ ರಾಖಿ ಕಟ್ತಾ ಇದ್ದೀನಿ ದೇವ್ರ ಮುಂದೆನೆ. ಅದಕ್ಕೆ ಲಕ್ಷ್ಮಿ ಕೂರ್ಸಿದ್ರಲ್ವಾ ಅಲ್ಲೇ ಎದುರುಗಡೆನೆ. ಅಣ್ಣಂಗೆ ಆರತಿ ಎಲ್ಲ ಮಾಡ್ಬಿಟ್ಟು ರಾಖಿ ಕಟ್ತಾ ಇದ್ದೀನಿ. ಹಾಗೆ ರಾಖಿ ಕಟ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಇನ್ನೊಮ್ಮೆ ಆರತಿ ಮಾಡ್ಬಿಟ್ಟು ಆಶೀರ್ವಾದ ತಗೊಳ್ತೀನಿ. ನನ್ ಮದ್ವೆ ಆದಾಗಿಂದನೂ ಒಂದ್ ವರ್ಷನೂ ಕೂಡ ಮಿಸ್ ಮಾಡ್ಲಿಲ್ಲ ನಾನು ರಾಖಿ ಹಬ್ಬನ. ವರ್ಷನೂ ಹೋಗ್ತೀನಿ. ಕೆಲವೊಂದ್ ಬಾರಿ ಅಂದ್ರೆ ರಾಖಿ ಹಬ್ಬ ಮುಗ್ದು ಹೋಗ್ತದೆ, ಅಂದ್ರೆ ಕಾರಣಾಂತರದಿಂದ ಹೋಗೋದಕ್ಕಾಗೋದಿಲ್ಲ ಅಷ್ಟೇನೆ. ಹೋಗೋದಕ್ಕಾಗಿಲ್ಲ ಅಂತಂದ್ರೆ ಸ್ವಲ್ಪ ದಿನ ಬಿಟ್ಕೊಂಡಾದ್ರೂನು ಹೋಗ್ತೀನಿ. ತುಂಬಾ ಜನ ಹೇಳ್ತಾರೆ ರಾಖಿ ಹಬ್ಬದ ದಿನದಿಂದ ಈ ಗೌರಿ ಹಬ್ಬದವರೆಗೂನು ಕೂಡ ಕಟ್ಬಹುದು ರಾಖಿನ ಅಂತ. ಅಣ್ಣಂಗೆ ರಾಖಿ ಎಲ್ಲ ಕಟ್ಟಿದ್ದಾಯ್ತು. ಹಾಗೆ ಅಣ್ಣ ನನ್ಗೆ ಗಿಫ್ಟ್ ಕೊಡ್ತಾ ಇದ್ದಾರೆ ಈ ಬಾರಿ. ಏನ್ ಕೊಟ್ಟಿದ್ದಾರೆ ಅಂತ ಬರುವಂತಹ ವ್ಲಾಗ್ ಅಲ್ಲಿ ತೋರಿಸ್ತೀನಿ, ಏನ್ ಗಿಫ್ಟ್ ಸಿಕ್ಕಿದೆ ಅಂತ. ಸ್ವೀಟ್ ತಿನ್ಸೋದು ಮರ್ತೋಗಿತ್ತು ನನ್ಗೆ, ಕೊನೆಯಲ್ಲಿ ಸ್ವೀಟ್ ತಿನ್ಸಿದ್ದಾಯ್ತು. ತೇಜಸ್ಸಂಗೂ ಕೂಡ ಈ ಬಾರಿ ರಕ್ಷಾಬಂಧನ ಮಿಸ್ ಆಗಿತ್ತು. ತನ್ವಿ ರಾಖಿ ಕಟ್ಟಿರ್ಲಿಲ್ಲ. ತೇಜಸ್ ಅವತ್ತೇನೆ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದ. ಹಾಗಾಗಿ ಇವಾಗ ತನ್ವಿ ಹತ್ರ ಆರತಿ ಎಲ್ಲ ಮಾಡಿಸ್ಬಿಟ್ಟು ನಾನು ತನ್ವಿ ಹತ್ರನೂ ಕೂಡ ರಾಖಿ ಕಟ್ಸ್ತಾ ಇದ್ದೀನಿ. ಕುಂಕುಮ ಎಲ್ಲ ಹಚ್ಬಿಟ್ಟು ಅಕ್ಷತೆಲ್ಲ ಹಾಕ್ಬಿಟ್ಟು ತನ್ವಿ ರಾಖಿ ಕಟ್ತಾ ಇದ್ದಾಳೆ ಅವ್ರ ಅಣ್ಣಂಗೆ. ಕೊನೆಯಲ್ಲಿ ನನ್ಗೆ ಸ್ವಲ್ಪ ಗಡ್ಬಿಡಿ ಆಗೋಯ್ತು. ಅಂದ್ರೆ ಎಲ್ಲರೂ ಬರೋದಕ್ ಸ್ಟಾರ್ಟ್ ಮಾಡಿದ್ರಲ್ವಾ, ಬೇಗ ಬೇಗನೆ ಮುಗಿಸುವ ಅಂತ. ತೇಜಸ್ ತನ್ವಿಗೆ ಒಂದು ಪಾರ್ಟಿ ಕೊಟ್ಟಿದ್ದಾನೆ, ಅವ್ರ ಮಮ್ಮಿ ತಂದ್ ಕೊಟ್ಟಿದ್ರಂತೆ. ಹಾಗೆ ಇವಾಗ ಅತ್ಗೆ ನಮ್ಮ ಮನೆಯವರಿಗೆ ರಾಖಿ ಕಟ್ತಾ ಇದ್ದಾರೆ. ಪ್ರತಿ ವರ್ಷನೂ ಕೂಡ ನಮ್ಮ ಅತ್ತಿಗೆ ನಮ್ಮ ಮನೆಯವರಿಗೆ ರಾಖಿ ಕಟ್ತಾರೆ. ನಾನ್ ವಿಡಿಯೋ ಮಾಡೋದಕ್ಕೆ ಮೊಬೈಲ್ ತಗೊಂಡೆ, ಆದ್ರೆ ಸರಿಯಾಗಿ ವಿಡಿಯೋನೇ ಆಗ್ಲಿಲ್ಲ. ಸ್ವಲ್ಪ ಕ್ಲಿಪ್ಪಿಂಗ್ ಎಲ್ಲ ಆಚೆ ಈಚೆ ಆಯ್ತು. ಅಂದ್ರೆ ಎಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಯಾಕೆ ಹಾಗೆ ಹೇಳ್ತೀರಿ ವಿದ್ಯಾ ಅಂತ ನೀವು ಕೇಳೋದಾದ್ರೆ, ಈ ರೂಮಲ್ಲಿ ಒಂದಿಷ್ಟು ಸಾಮಗ್ರಿಗಳಿತ್ತು ಕೆಳಗಡೆ ದೇವರ ಸಾಮಗ್ರಿ ಎಲ್ಲಾನು. ಹಾಗಾಗಿ ಅದಕ್ಕೆ ತಂಗಿ ಕೂಡ ಬಂದಿದ್ರು, ಅವರು ಕೂಡ ನಮ್ಮ ಮನೆಯವರಿಗೆ ಈ ವರ್ಷ ರಾಖಿ ಕಟ್ಟಿದ್ರು. ಅತ್ತಿಗೆಯ ಕೊನೆ ತಂಗಿ ಇವರು, ಕಾವ್ಯನ್ ಕ್ಲಾಸ್ಮೇಟು ವಿನುತಾ ಅಂತ. ತುಂಬಾ ಜನಕ್ಕೆ ಗೊತ್ತಿದೆ, ವ್ಲಾಗ್ ಹೋದಾಗೆಲ್ಲ ಹೇಳ್ತೀರಿ ನೀವು. ಮತ್ತೆ ನೀವು ಕೇಳ್ತೀರಿ ನಮ್ಮ ಮನೆಯವ್ರು ಏನ್ ಕೊಟ್ರು ಅಂದ್ರೆ ಅತ್ತಿಗೆಗೆ ಅಂತ. ದುಡ್ಡು ಕೊಟ್ಟಿದ್ದಾರೆ ನಮ್ಮ ಅತ್ತಿಗೆಗೆ ನಮ್ಮ ಮನೆಯವರು. ತನ್ವಿಗೆ ಡ್ರೆಸ್ ತಗೊಂಡು ಹೋಗಿದ್ವಿ, ಅತ್ತಿಗೆಗೆ ದುಡ್ಡು ಕೊಟ್ವಿ. ಅಣ್ಣ ಅಷ್ಟರಲ್ಲಿ ದೇವರಿಗೆ ಎಡೆ ಇಟ್ಟಿದ್ರು. ಇವಾಗ ಗೋಗೆ ಮೊದ್ಲಿಗೆ ಊಟ ಕೊಡ್ಬೇಕು ಅಂದ್ರೆ ಎಡೆ ಇಟ್ಟಿದ್ ಬಾಳೆನ ನಾವು ಗೋಗೆ ಕೊಡ್ತೀವಿ, ಹಸುಗೆ ಕೊಡ್ತೀವಿ. ಹಸು ಕೊಡುವ ಅಂತ ಕೊಟ್ಟಿಗೆಗೆ ಬಂದಿದ್ವಿ. ಅದಕ್ಕೆ ಮೊದ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ಕೈ ಮುಗ್ದ್ರು. ಇವಾಗ ತಂದಿರುವಂತಹ ಅಂದ್ರೆ ಎಡೆಗಿಟ್ಟಿರುವಂತಹ ಪ್ರಸಾದನ ಹಸುಗೆ ಕೊಟ್ಟಿದ್ದಾಯ್ತು. ನಮ್ಮನೆ ಎಮ್ಮೆ ನೋಡಿ ಫೋಟೋ ತೆಗಿತಾ ಇದ್ದಾರೆ, ವಿಡಿಯೋ ಮಾಡ್ತಾ ಇದ್ದಾರೆ ಅಂತಂದ್ರೆ ಎಷ್ಟು ಚಂದ ನಿಂತ್ಕೊಳ್ತದೆ ಅಂತ. ಹಾಗೇನೆ ಅತ್ತಿಗೆಗೆ ಮೊದ್ಲಿಗೆ ಮಡ್ಲಕ್ಕಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅತ್ತಿಗೆಗೆ ನಾನು ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಮಡ್ಲಕ್ಕಿ ಕೊಡ್ತಾ ಇದ್ದೀನಿ. ಅಕ್ಕ ಬರೋದಕ್ಕೆ ಲೇಟ್ ಆಗ್ತದಂತೆ, ಹಾಗಾಗಿ ಮೊದ್ಲಿಗೆ ನಾನೇನೆ ಮಡ್ಲು ತುಂಬಿದೆ ಅತ್ತಿಗೆಗೆ. 5 ಜನ ಅತ್ತಿಗೆಗೆ ಅರಿಶಿನ ಕುಂಕುಮ ಹಚ್ಬಿಟ್ಟು ಈ ತರ ಮಡ್ಲು ತುಂಬ್ತೀವಿ. ನಂತರ ಅತ್ತಿಗೆ ಎಲ್ಲರಿಗೂ ಕೂಡ ಕುಂಕುಮ ಕೊಡ್ತಾರೆ. ನಮ್ ಕಡೆ ಎಲ್ಲ ಹೀಗೇನೆ ಸಾಮಾನ್ಯವಾಗಿ. ತನ್ವಿಗೂ ಕೂಡ ನಾನು ಕರ್ಕೊಂಡ್ ಬಂದ್ ಕೂಳ್ಸಿದ್ದೆ, ಸ್ವಲ್ಪ ಕುಂಕುಮ ಕೊಡುವ ಅಂತ. ತನ್ವಿ ಕೂಡ ಅವ್ರ ಮಮ್ಮಿ ಪಕ್ಕ ಕೂತ್ಕೊಂಡಿದ್ಲು ಸುಮ್ಮನೆ. ಹಾಗೆ ಅದ್ಕೆ ತಂಗಿ ಇವಾಗ ಕುಂಕುಮ ಕೊಡ್ತಾ ಇದ್ದಾರೆ ಅತ್ತಿಗೆಗೆ. ಅವರು ಪ್ರತಿ ವರ್ಷನೂ ಕೂಡ ಬಟ್ಟೆ ತರ್ತಾರೆ. ಅಂದ್ರೆ ಅದ್ಕೆ ಲಕ್ಷ್ಮೀ ಪೂಜೆ ಮಾಡ್ತಾರೆ ಅಂತ ಅವರ ತವ್ರ ಮನೆ ಕಡೆಯಿಂದ ಅವರಿಗೆ ಬಟ್ಟೆ ಕೊಡ್ತಾರೆ. ಅದ್ಕೆ ತಂಗಿ ಅವ್ರಮ್ಮ ಸೀರೆ ಕಳ್ಸಿದ್ರು ಅತ್ತಿಗೆಗೆ, ಸೀರೆ ಕೊಟ್ಬಿಟ್ಟು ಕುಂಕುಮ ಕೊಡ್ತಾ ಇದ್ರು. ಹಾಗೆ ಅಣ್ಣಂಗೂ ಕೂಡ ಟೀ ಶರ್ಟ್ ಕೊಟ್ರು. ಇವಾಗ ಸಾವಿತ್ರಕ್ಕ ಕುಂಕುಮ ಕೊಡ್ತಾ ಇದ್ದಾರೆ. ಅಮ್ಮನ್ ಮನೆಯಲ್ಲಿ ಏನೇ ಫಂಕ್ಷನ್ ಆದ್ರೂನು ಕೂಡ ನಾನ್ ಯಾವಾಗ್ಲೂ ಹೇಳ್ತಾ ಇರ್ತೀನಿ ಸಾವಿತ್ರಕ್ಕ ಅಂತ. ನಾನ್ ಹೇಳ್ದೆ ಅಲ್ವಾ, ನಮ್ ಮನೆಗಿಂತ ಸ್ವಲ್ಪ ಮುಂದೆ ಅವ್ರ ಮನೆ ಅಷ್ಟೇನೆ. ಹಳ್ಳಿನಲ್ಲಿ ಹೇಗೆ ಅಂತಂದ್ರೆ ತುಂಬಾ ಒಗ್ಗಟ್ಟಿರ್ತದೆ ಸ್ನೇಹಿತರೆ. ಅಂದ್ರೆ ರಕ್ತ ಸಂಬಂಧಕ್ಕಿಂತಲೂ ತುಂಬಾ ಮಿಗಿಲಾದಂತ ಸಂಬಂಧ ಅಂತಾನೆ ಹೇಳ್ಬಹುದು. ಅಷ್ಟೊಂದು ಬಾಂಧವ್ಯ ಇರ್ತದೆ ಎಲ್ಲರಲ್ಲೂನು ಕೂಡ. ಅದಕ್ಕೆ ಕುಂಕುಮ ಕೊಟ್ಟಿದ್ದಾಗಿದ್ದೇನೆ. ಅಮ್ಮಗೆ ಬ್ಲೌಸ್ ಪೀಸು ಮತ್ತೆ ಈ ಕಡ್ಲೆ ನೆನೆಸಿರ್ತೀವಿ ಅಲ್ವಾ, ಅದನ್ನೆಲ್ಲ ಕೊಟ್ಬಿಟ್ಟು ಅಮ್ಮನ ಹತ್ರ ಆಶೀರ್ವಾದ ತಗೊಂಡಿದ್ದಾಯ್ತು.
ಇವಾಗ ಅದಕ್ಕೆ ಎಲ್ಲರಿಗೂ ಕೂಡ ಕುಂಕುಮ ಕೊಡ್ತಾರೆ. ಇವಾಗ ಅದಕ್ಕೆ ಮೊದ್ಲಿಗೆ ನನ್ನನ್ನು ಕೂರ್ಸ್ಬಿಟ್ಟು ಕುಂಕುಮ ಕೊಡ್ತಾ ಇದ್ರು. ಅದಕ್ಕೆ ತಂಗಿ ಕೂಡ ಕುಂಕುಮ ಕೊಡ್ತಾ ಇದ್ರು ನನ್ಗೆ. ಹಾಗೇನೆ ನಮ್ಮಕ್ಕಂಗೋಸ್ಕರ ತುಂಬಾ ಹೊತ್ತು ವೇಟ್ ಮಾಡಿದ್ವಿ. ಅಂದ್ರೆ ಇವಾಗ ಬರ್ತಾಳೇನೋ, ಇನ್ನ ಒಂದು ಸ್ವಲ್ಪ ಹೊತ್ತಲ್ಲಿ ಬರ್ತಾಳೇನೋ ಅಂತ. ನಂತರ ಬಂದೇ ಇಲ್ಲ, ಕಾಲ್ ಮಾಡಿದ್ರೆ ಇನ್ನ ಲೇಟ್ ಆಗ್ತದೆ ಅಂತ ಹೇಳಿದ್ಲು. ನಂತರ ಅಕ್ಕ ಬಂದಿದ್ದು 2:30ಗೆ. ಹಾಗಾಗಿ ಎಲ್ಲರಿಗೂ ಅದಕ್ಕೆ ಕುಂಕುಮ ಕೊಟ್ರು ಬಂದವರಿಗೆಲ್ಲರಿಗೂನು. ವಿಡಿಯೋ ಯಾಕೆ ಕ್ಲಾರಿಟಿ ಇಲ್ಲ ಅಂತ ನೀವು ಕೇಳ್ಬಹುದು. ಕರೆಂಟ್ ಇರ್ಲಿಲ್ಲ ಅಷ್ಟೊತ್ತಿಗೆ, ಕರೆಂಟ್ ಬರ್ತಾ ಇತ್ತು ಹೋಗ್ತಾ ಇತ್ತು, ಈ ತರ ಆಗ್ತಾ ಇತ್ತು. ಹಾಗಾಗಿ ಅಷ್ಟೊಂದು ಅಂದ್ರೆ ವಿಡಿಯೋ ಚೆನ್ನಾಗಿ ಬಂದಿಲ್ಲ. ಪೂಜೆ ಮಾಡಿದ ಒಳಗಡೆನೆ ಕುಂಕುಮ ಕೊಡ್ಬೇಕು, ಅಂದ್ರೆ ಲಕ್ಷ್ಮಿನ್ ಕೂರ್ಸಿದ ಎದುರಿಗೆನೆ ಕುಂಕುಮ ಕೊಡ್ಬೇಕು ಅಂತ ಇಲ್ಲೇ ಕೊಡ್ತಾ ಇದ್ರು ಅದಕ್ಕೆ. ಹೊರಗಡೆ ಆದ್ರೆ ತುಂಬಾ ಚೆನ್ನಾಗಿ ಬೆಳ್ಕಿತ್ತು. ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅಮ್ಮನ ಮನೆಯ ವ್ಲಾಗ್ ಪಾರ್ಟ್ 2 ನ ಹಾಕ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.